Bidar ಜಿಲ್ಲೆಯಲ್ಲಿ ಅತಿ ಹೆಚ್ಚು waqf ಆಸ್ತಿ ಕಬಳಿಕೆ ಮಾಡಲಾಗಿದೆ. waqf ವಿಚಾರದಲ್ಲಿ congress ರಾಜಕಾರಣಿಗಳ ಹೆಸರಿದ್ರೆ Vijayendra ಹಣ ಕೊಟ್ಟು ಸುಮ್ಮನಿರಿಸೋದಾದ್ರೂ ಯಾಕೆ? ದೋಸೆ ತಿರುಚಿದಂತೆ ಮಾತು ತಿರುಚೋ ಅನ್ವರ್ ಮಾಣಿಪ್ಪಾಡಿ. ಅಂದು ಅನ್ವರ್ ಮಾಣಿಪ್ಪಾಡಿ ಹೇಳಿದ ವಿಡಿಯೋ ಈಗ ವೈರಲ್. ನಮಸ್ಕಾರ, ಈ ದಿನ ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ರಾಜ್ಯದಲ್ಲಿ ರೈತರಿಗೆ waqf board ನೀಡಿರುವ ನೋಟಿಸ್ ಸಾಕಷ್ಟು ಸದ್ದು ಮಾಡಿತ್ತು. ಕೊನೆಗೆ bjp ಸರ್ಕಾರದ ಅವಧಿಯಲ್ಲಿ ಅತಿ ಹೆಚ್ಚು ನೋಟಿಸ್ ನೀಡಿದ್ದು ಅನ್ನೋ ವಿಚಾರ ಗೊತ್ತಾದ್ಮೇಲೆ bjp ಸ್ವಲ್ಪ ಸೈಲೆಂಟ್ ಆಗಿತ್ತು. ರಾಜ್ಯದಲ್ಲಿ ಘಟಾನುಘಟಿ ರಾಜಕೀಯ ನಾಯಕರು, ಮುಸ್ಲಿಂ ಪ್ರಭಾವಿ ಮುಖಂಡರು ಹತ್ತಾರು ಎಕರೆ ಜಮೀನನ್ನ ಕಬಳಿಕೆ ಮಾಡಿರೋ ಆರೋಪಗಳಿದೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯ ಅಲ್ಪಸಂಖ್ಯಾತ ಆಯೋಗದ ಮಾಜಿ ಅಧ್ಯಕ್ಷ ಅನ್ವರ್ ಮಾಣಿಪ್ಪಾಡಿ ವರದಿ ಹಲವು ಅಂಶಗಳನ್ನ ಬಹಿರಂಗಪಡಿಸುತ್ತೆ. ಇಪ್ಪತ್ಮೂರು ಮೂರು ಎರಡ್ ಸಾವಿರದ ಹನ್ನೆರಡು ಈ ವರದಿಯನ್ನ ಸಿದ್ಧಪಡಿಸಲಾಯಿತು. ಆದ್ರೆ ಇದೀಗ ಮತ್ತೆ ಅನ್ವರ್ ಮಾಣಿಪ್ಪಾಡಿ ವರದಿ ಚರ್ಚೆಗೆ ಬರ್ತಾ ಇದೆ. ಬೀದರ್ ಜಿಲ್ಲೆಯಲ್ಲಿ ಅತಿ ಹೆಚ್ಚು waqf ಆಸ್ತಿ ಕಬಳಿಕೆ ಮಾಡಲಾಗಿದೆ. ಬೀದರ್ ಜಿಲ್ಲೆಯಲ್ಲಿ ಹದಿಮೂರು waqf ಆಸ್ತಿ ಒತ್ತುವರಿಯಾಗಿದೆ. ಇದರಲ್ಲಿ ಸಾವಿರದ ಎಂಬತ್ಮೂರು ಎಕರೆ ಇಪ್ಪತ್ತೆಂಟು ಗುಂಟೆ ಭೂಮಿಯಾಗಿದೆ. ಸೊ ಮಾಜಿ ಸಂಸದ ನರಸಿಂಗರಾವ್ ಸೂರ್ಯವಂಶಿಯವರು waqf ಆಸ್ತಿಯನ್ನ ಕಬಳಿಕೆ ಮಾಡಿಕೊಂಡಿದ್ದಾರೆ ಅಂತ ಮಾಣಿಪ್ಪಾಡಿ ವರದಿಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಬೀದರ್ನಲ್ಲಿ ಕ್ರಮ ಸಂಖ್ಯೆ ಮುನ್ನೂರ ಮೂವತ್ತೇಳರಲ್ಲಿ ಗೆಜೆಟ್ ಅಧಿಸೂಚಿತ waqf ಆಸ್ತಿ ಎಂಟು ಪಾಯಿಂಟ್ ಒಂದು ಆರು ಎಕರೆ ಕಾನೂನು ಬಾಹಿರವಾಗಿ ಮಾರಾಟ ಮಾಡಲಾಗಿದೆ. ಈ ಪೈಕಿ ಒಂದು ಪಾಯಿಂಟ್ ಒಂದು ಎರಡು ಸೊನ್ನೆ ಎಕರೆ ಮಾಜಿ ಲೋಕಸಭಾ ಸದಸ್ಯ ಸೂರ್ಯವಂಶಿಯವರ ಪತ್ನಿಯ ಹೆಸರಲ್ಲಿದೆ. ಇನ್ನು ಕಲಬುರಗಿಯಲ್ಲಿ ಮಾಜಿ ಸಚಿವ ಕಮರುಲ್ ಇಸ್ಲಾಂ ಅವರು waqf ಆಸ್ತಿಯನ್ನ ಕಬಳಿಕೆ ಮಾಡಿಕೊಂಡಿದ್ದಾರೆ ಅನ್ನೋ ಆರೋಪ ಇದೆ. ಇದು ಖ್ವಾಜಾ ಬಂದೆ ನವಾಜ್ ದರ್ಗಾದ ಆಸ್ತಿಯಾಗಿದೆ. ಕಲಬುರಗಿಯ ಬಡೇಪುರ್ ಸರ್ವೆ ನಂಬರ್ ಹನ್ನೆರಡರಲ್ಲಿ ಎಂಟು ಎಕರೆ ಮೂವತ್ನಾಲ್ಕು ಗುಂಟೆ ಜಮೀನನ್ನ ಕಬಳಿಕೆ ಮಾಡಲಾಗಿದೆ ಅನ್ನೋ ಆರೋಪ ಇದೆ. ಇದನ್ನ ನಿವೇಶನ ಮಾಡಿ ಮಾರಾಟ ಕೂಡ ಮಾಡಲಾಗಿದೆ. ಇನ್ನು ಬೀದರ್ ಜಿಲ್ಲೆಯಲ್ಲಿ ಸರ್ವೆ ನಂಬರ್ ಎಪ್ಪತ್ತ್ ಮೂರರಲ್ಲಿ ನೂರ ಎಂಬತ್ತು ಎಕರೆ ಜಮೀನು ಕಬಳಿಕೆ ನಜೀರ್ ಅಹಮದ್ ಹಾಗೂ ಫಿಯೋಜ್ ಖಾನ್ ವಿರುದ್ಧ ಆರೋಪ ಇದೆ. ಸರ್ವೆ ನಂಬರ್ ಹನ್ನೆರಡು ಬಡೇಪುರ್ ಆಸ್ತಿ ಎಂಟು ಪಾಯಿಂಟ್ ಮೂರು ನಾಲ್ಕು ಎಕರೆ ಕಬಳಿಕೆ ಆಗಿದೆ. ಇದಕ್ಕೆ ಸಂಬಂಧಿಸಿದಂತೆ ಮಾಜಿ ಸಚಿವ ಕಮರುಲ್ ಇಸ್ಲಾಂ ವಿರುದ್ಧ ಆರೋಪ ಇದೆ. ಇನ್ನು ಬೆಂಗಳೂರಿನ ಸ್ಯಾಂಕಿ ರಸ್ತೆ ಅಲಿ ರೈಸಾ waqf ಸ್ವಾಮ್ಯದ ಭೂಮಿಯನ್ನ ವಿಂಡ್ಸನ್ ಮ್ಯಾನರ್ ಹೋಟೆಲ್ಗೆ waqf ಜಮೀನನ್ನ ಲೀಸ್ ಕೊಡಲಾಗಿದೆ. ಒಂದು ಲಕ್ಷದ ಅರವತ್ತೈದು ಸಾವಿರದ ಏಳ್ನೂರ ಐವತ್ತೆರಡು ಚದರ್ ಅಡಿ ಜಮೀನನ್ನ ಲೀಸ್ಗೆ ಕೊಟ್ಟಿದ್ದಾರೆ. ಸೊ ಈ ಸಂಬಂಧ ಮಾಜಿ ಸಚಿವ ರೆಹಮಾನ್ ಖಾನ್ ವಿರುದ್ಧ ಆರೋಪ ಇದೆ. waqf ನಿಯಮಾವಳಿಗಳ ವಿರುದ್ಧವಾಗಿ ಲೀಸ್ ಅನ್ನ ಕೊಟ್ಟಿದ್ದಾರೆ. ಹಂದಿ ಮಾಂಸ ಹಾಗೂ ಮದ್ಯ ಮಾರಾಟ ಮಾಡೋಕೆ ಅವಕಾಶ ಇಲ್ಲ, ಆದ್ರೆ ವಿನ್ಸನ್ ಮ್ಯಾನೇಜ್ ಹೋಟೆಲ್ನಲ್ಲಿ ಅವಕಾಶ ಇದೆ ಅಂತ ಉಲ್ಲೇಖ ಮಾಡಲಾಗಿದೆ. ಇನ್ನು ಸಾದರ್ ಹತ್ರಪ ಹಜರತ್ ನವಾಬ್ ಇಬ್ರಾಹಿಂ ಅಲಿ ಶಾ ದರ್ಗಾಗೆ ಸೇರಿದಂತ ಜಮೀನನ್ನ ಕಬಳಿಕೆ ಮಾಡಲಾಗಿದೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ಮಾಜಿ ಕೇಂದ್ರ ಸಚಿವ ಸಿಎಂ ಇಬ್ರಾಹಿಂ ವಿರುದ್ಧ ಆರೋಪ ಇದೆ.
ನಂಬರ್ ಇಪ್ಪತ್ತೆರಡು ಇಪ್ಪತ್ಮೂರು ಪಿಳ್ಯಯಾರ್ ಕೋಯಿಲ್ ಸ್ಟ್ರೀಟ್ನಲ್ಲಿ ಏಳು ಸಾವಿರದ ಮುನ್ನೂರ ಇಪ್ಪತ್ತೊಂಬತ್ತು ಚದರಡಿ ಭೂಮಿ ಕಬಳಿಕೆ ಆಗಿದೆ. ಇದಕ್ಕೆ ಸಂಬಂಧಿಸಿದಂತೆ ಮಾಜಿ ಸಚಿವ ರೋಷನ್ ಬೇಗ್ ವಿರುದ್ಧ ಆರೋಪ ಇದೆ. ಇನ್ನು ಕೊಪ್ಪಳ ಜಿಲ್ಲೆಯಲ್ಲಿ ಸರ್ವೆ ನಂಬರ್ ಹತ್ತು ಬಾರ್ ಒಂದು, ಹತ್ತು ಬಾರ್ ಎರಡು, ಹತ್ತು ಬಾರ್ ಮೂರು ಬೇರೂನಿ ಅಬಾದಿ ಮಸೀದಿ ಗಂಗಾವತಿಗೆ ಸೇರಿದ ಎರಡು ಪಾಯಿಂಟ್ ಒಂಬತ್ತು ಎಕರೆ ಜಮೀನು ಕಬಳಿಕೆ ಆಗಿದೆ. ಮಾಜಿ ಸಚಿವ ಇಕ್ಬಾಲ್ ಅನ್ಸಾರಿ ವಿರುದ್ಧ ಆರೋಪ ಇದೆ. ಸೊ ಹೀಗೆ congress ನಾಯಕರಾದ Rehman Khan, C M Ibrahim, Roshan Baig, N A Harris ವಿರುದ್ಧ waqf ಭೂಮಿ ಕಬಳಿಕೆ ಆರೋಪ ಕೇಳಿಬಂದಿದೆ. ಸೊ ಯಲಹಂಕ ಹೋಬಳಿಯಲ್ಲಿ ಸರ್ವೆ ನಂಬರ್ ನಾಲ್ಕು, ಐದು, ಎರಡು, ಹದಿಮೂರು, ಹನ್ನೊಂದು, ಏಳು, ಎಂಟು ಹಾಗೂ ಒಂಬತ್ತರಲ್ಲಿ ಎನ್ ಎ ಹ್ಯಾರಿಸ್ ಅವರ ಪತ್ನಿ ಹೆಸರಿನಲ್ಲಿ ಭೂಮಿ ಖರೀದಿ ಮಾಡಿದ್ದಾರೆ. ಐದು ಪಾಯಿಂಟ್ ಮೂರು ಒಂದು ಎಕರೆ ಇದು waqf ಆಸ್ತಿಯಾಗಿದೆ. ಸೊ ಇದರ ವಿರುದ್ಧ ದೂರು ನೀಡಿದ್ರೂ ಸಹ ಕ್ರಮ ಆಗಿಲ್ಲ ಅಂತ ತಮ್ಮ ವರದಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ ಅನ್ವರ್ ಮಾಣಿಪ್ಪಾಡಿ ಅವರು. ಕೊಪ್ಪಳ, ಮೈಸೂರು, ಬೆಂಗಳೂರು, ಬೀದರ್, ದಾವಣಗೆರೆ, ವಿಜಯಪುರ, ಬಳ್ಳಾರಿ, ರಾಮನಗರ, ಕೋಲಾರ ಜಿಲ್ಲೆಗಳಲ್ಲಿ ಸಾವಿರಾರು ಎಕರೆ waqf ಆಸ್ತಿ ಕಬಳಿಕೆ ಆಗಿದೆ. ಟೂ ಜಿ ಹಗರಣದ ರೀತಿಯಲ್ಲೇ waqf ಹಗರಣ ನಡೆದಿದೆ ಅಂತ ವರದಿಯಲ್ಲಿ ಉಲ್ಲೇಖ ಮಾಡಿದ್ದು, ಲೋಕಾಯುಕ್ತ ತನಿಖೆಯನ್ನು ನಡೆಸಬೇಕು ಹಾಗೂ ಲ್ಯಾಂಡ್ ಆಡಿಟ್ ಮಾಡಬೇಕು, ಅಷ್ಟೇ ಅಲ್ಲ waqf ಆಸ್ತಿ ರಕ್ಷಣೆಗೆ ಟಾಸ್ಕ್ ಫೋರ್ಸ್ ಅನ್ನ ರಚಿಸಬೇಕು ಅಂತ ಶಿಫಾರಸ್ ಮಾಡಲಾಗಿದೆ. waqf ಅಧಿಕಾರಿಗಳು, waqf board ಅಧ್ಯಕ್ಷರು ಹಾಗೂ ಸದಸ್ಯರು, ರಾಜಕೀಯ ನಾಯಕರು, ಪ್ರಭಾವಿ ವ್ಯಕ್ತಿಗಳು ಇವರ ವಿರುದ್ಧ waqf ಆಕ್ಟ್ ಸಾವಿರದ ಒಂಬೈನೂರ ತೊಂಬತ್ತೈದು ಹಾಗೂ ಸಾವಿರದ ಒಂಬೈನೂರ ತೊಂಬತ್ತೇಳರ ಪ್ರಕಾರ ಕ್ರಮ ಕೈಗೊಳ್ಳುವಂತೆ ಶಿಫಾರಸ್ ಮಾಡಲಾಗಿದೆ. ಇಪ್ಪತ್ತೊಂಬತ್ತು ಸಾವಿರ ಎಕರೆ ಆಸ್ತಿ waqf ಆಸ್ತಿ ಕಬಳಿಕೆ ಆಗಿದೆ. ಎರಡರಿಂದ ಮೂರು ಲಕ್ಷ ಕೋಟಿ ಮೌಲ್ಯದ ಹಗರಣ ನಡೆದಿದೆ ಅಂತ ಹೇಳಲಾಗಿತ್ತು. ಸೊ ಇದೇ waqf ವಿಚಾರವನ್ನ ಇಟ್ಕೊಂಡು bjp ಕೋಮುದ್ವೇಷ ಹರಡೋಕೆ ಶುರು ಮಾಡಿತ್ತು. ಇದಕ್ಕೆಲ್ಲ ನಾಂದಿ ಹಾಡಿದ್ದೆ ಕೇಂದ್ರ ಸರ್ಕಾರ. ಆಗಸ್ಟ್ ತಿಂಗಳ ಲೋಕಸಭೆಯಲ್ಲಿ ಮಂಡನೆಯಾದ waqf ತಿದ್ದುಪಡಿ ಮಸೂದೆ ದೇಶದಾದ್ಯಂತ ಭಾರೀ ಚರ್ಚೆಯನ್ನು ಹುಟ್ಟಾಕಿತ್ತು. ಕೇಂದ್ರ ಅಲ್ಪಸಂಖ್ಯಾತ ವ್ಯವಹಾರಗಳ ಖಾತೆ ಸಚಿವ ಕಿರಣ್ ರಿಜಿಜು ಅವರು ಮಂಡನೆ ಮಾಡಿದಂತ ಈ ಮಸೂದೆ ವಿರುದ್ಧ ಸಂಸತ್ನಲ್ಲಿ ವಿಪಕ್ಷಗಳು ಆಕ್ರೋಶವನ್ನ ಹೊರಹಾಕಿದ್ವು. ಹಾಗೇನೆ ಸಂಸತ್ ಹೊರಗೆ ಮುಸ್ಲಿಂ ಸಂಘಟನೆಗಳು, ಜನಪರ ಹೋರಾಟಗಾರರು ಕೆಂಡ ಕಾರಿದ್ರು. ಸಾವಿರದ ಒಂಬೈನೂರ ತೊಂಬತ್ತೈದರ waqf ಕಾಯ್ದೆಯಲ್ಲಿ ಒಂದಿಷ್ಟು ಬದಲಾವಣೆಗಳನ್ನ ತರೋ ಬಗ್ಗೆ ಮೋದಿ ಸರ್ಕಾರ ಮಾತಾಡಿತ್ತು. ಸೊ ಈ waqf board ಮುಸ್ಲಿಮೇತರರನ್ನ ಸೇರಿಸಬೇಕು ಅನ್ನೋದು ಮೋದಿಜಿ ಹುನ್ನಾರ ಆಗಿತ್ತು. ಅಂದಹಾಗೆ ಮುಸ್ಲಿಮರ ವಿರುದ್ಧ ನಿರಂತರವಾಗಿ ದ್ವೇಷ ಕಾರ್ತಾ, ಕೋಮು ವಿಷ ಹರಡ್ತಾ, ಕೋಮು ಪ್ರಚೋದನೆ ಮಾಡ್ತಾ ಇರುವಂತ bjp ಈ waqf ತಿದ್ದುಪಡಿ ಮಸೂದೆ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಯಾಕೆ ಜಾರಿಗೆ ತಂದಿದೆ, ಅದರ ಉದ್ದೇಶಗಳೇನು, ಮಸೂದೆ ಸೃಷ್ಟಿಸಿರುವಂತಹ ವಿವಾದಗಳೇನು, ಮಸೂದೆಯು waqf ಆಸ್ತಿಯನ್ನ ಕಿತ್ಕೊಳ್ಳೋ ಹುನ್ನಾರದ ಭಾಗ ಆಗಿತ್ತು. ಅದಕ್ಕೆ ಸಂಕ್ಷಿಪ್ತವಾಗಿ ಹೇಳೋದಾದ್ರೆ ಈ ಮಸೂದೆಯು waqf ಆಸ್ತಿಯನ್ನ ನಿರ್ವಹಿಸುವಲ್ಲಿ waqf ಮಂಡಳಿಗೆ ನೀಡಲಾಗಿರುವಂತಹ ಅಧಿಕಾರವನ್ನ ಮೊಟಕುಗೊಳಿಸುತ್ತೆ ಅಥವಾ ನಿರ್ಬಂಧಿಸುತ್ತೆ. waqf ಮಂಡಳಿ ಮೇಲೆ ಸವಾರಿ ಮಾಡೋ ಮೂಲಕ ಆ ಆಸ್ತಿಗಳನ್ನ ಸರ್ಕಾರ ನಿಯಂತ್ರಿಸೋಕೆ ಅವಕಾಶ ನೀಡುತ್ತೆ. ಯಾವುದೇ waqf ಆಸ್ತಿಯನ್ನ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ನೋಂದಣಿ ಮಾಡಿಸೋದನ್ನ ಕಡ್ಡಾಯಗೊಳಿಸೋಕೆ ಈ ಮಸೂದೆಯಲ್ಲಿ ಪ್ರಸ್ತಾಪಿಸಲಾಗಿದೆ.
ಇದರಿಂದ ಆಸ್ತಿ ಮೌಲ್ಯಮಾಪನ ಮಾಡಲಾಗತ್ತೆ. ಆದ್ರೆ ಮತ್ತೊಂದು ಆಘಾತಕಾರಿ ವಿಚಾರ ಅಂತಂದ್ರೆ ನಿರ್ದಿಷ್ಟವಾಗಿ ಯಾವುದೇ ಆಸ್ತಿಯು waqf ಆಸ್ತಿ ಅಲ್ವೇ ಅಂತ ನಿರ್ಧರಿಸುವಲ್ಲಿ ಈ waqf ಮಂಡಳಿಗೆ ಅಧಿಕಾರ ನೀಡಿದ್ದಂಥ ಸಾವಿರದ ಒಂಬೈನೂರ ತೊಂಬತ್ತೈದರ ಕಾಯ್ದೆ ಸೆಕ್ಷನ್ ನಲವತ್ತನ್ನ ರದ್ದುಗೊಳಿಸಲಾಗಿದೆ. ಸೊ ಆ ಮೂಲಕ ಆಸ್ತಿ ಮೇಲಿನ waqf ಮಂಡಳಿಯ ಸಂಪೂರ್ಣ ಅಧಿಕಾರವನ್ನ ಕಿತ್ಕೊಳ್ಳಲಾಗಿದೆ. ಜೊತೆಗೆ ಸಾವಿರದ ಒಂಬೈನೂರ ತೊಂಬತ್ತೈದರ ಕಾಯ್ದೆಯ ಮೂರನೇ ಸೆಕ್ಷನ್ಗೆ ಮೂರು ಉಪ ಸೆಕ್ಷನ್ಗಳನ್ನ ಸೇರಿಸಲಾಗಿದೆ. ಇದರಲ್ಲಿ ತ್ರೀ ಬಿ ಸೆಕ್ಷನ್ ಸಾವಿರದ ಒಂಬೈನೂರ ತೊಂಬತ್ತೈದರ waqf ಕಾಯ್ದೆಯು ಜಾರಿಗೆ ಬರೋದಕ್ಕಿಂತ ಮೊದಲು ಅಥವಾ ನಂತರ waqf ಆಸ್ತಿ ಅಂತ ಗುರುತಿಸಲಾದ ಅಥವಾ ಘೋಷಿಸಲಾದ ಯಾವುದೇ ಸರ್ಕಾರಿ ಆಸ್ತಿಯನ್ನ waqf ಆಸ್ತಿ ಅಂತ ಪರಿಗಣಿಸ್ಲಿಕ್ಕಾಗೋದಿಲ್ಲ. ಸೊ ಒಂದ್ ವೇಳೆ waqf ಆಸ್ತಿ ಅಂತ ಗುರುತಿಸಲಾಗಿದ್ದಂತ ಆಸ್ತಿಯು ಸರ್ಕಾರಕ್ಕೆ ಸೇರಿದ್ದೇ ಅನ್ನೋ ಪ್ರಶ್ನೆ ಬಂದ್ರೆ ಜಿಲ್ಲಾಧಿಕಾರಿ ಸರ್ವೆ ನಡೆಸಿ ನಿರ್ಧಾರವನ್ನ ಕೈಗೊಳ್ಳಬಹುದು ಅಂತ ಹೇಳಲಾಗಿದೆ. ಸೊ ಈ ಮೂಲಕ ಮುಸ್ಲಿಂ ಸಮುದಾಯದ ಬಹುತೇಕ ಆಸ್ತಿಯನ್ನ ಕಸಿದುಕೊಳ್ಳೋ ಹುನ್ನಾರ ಈ ಮಸೂದೆಯದ್ದಾಗಿದೆ. ಅಂದ್ಹಾಗೆ ಹಲವಾರು ದೇವಾಲಯಗಳು ಸರ್ಕಾರಿ ಜಾಗದಲ್ಲಿಯೇ ಇದೆ. ಕಾಲಾನಂತರದಲ್ಲಿ ಆ ಭೂಮಿಯನ್ನ ದೇವಾಲಯದ ಹೆಸರಿಗೆ ನೀಡಲಾಗಿದೆ. ಅದೇ ರೀತಿ ಮಸೀದಿ ಅಥವಾ waqfಗೆ ಸಂಬಂಧಿಸಿದಂತಹ ಕೆಲ ಭೂಮಿಯೂ ಸಹ ಸರ್ಕಾರಿ ಜಮೀನಿನಲ್ಲಿದ್ದು ನಂತರದಲ್ಲಿ ಅದು waqf ಹೆಸರಿಗೆ ಹಸ್ತಾಂತರ ಆಗಿರುತ್ತೆ. ಸೊ ಇದೀಗ ಅಂಥ ಎಲ್ಲ ಭೂಮಿಯನ್ನು ಸಹ ಕಸಿದುಕೊಳ್ಳೋ ಕುತಂತ್ರ ಈ ಮಸೂದೆಯ ಹಿಂದಿದೆ. ಸೊ ಈಗಾಗಲೇ waqf ಮಂಡಳಿಯಲ್ಲಿ ಸೇವೆ ಸಲ್ಲಿಸಿದವರಿಗೆ ನೀಡಲಾಗುವಂತ ಭತ್ಯೆಗಳ ಮೇಲೂ ಸಹ ಕಣ್ಣಿಟ್ಟಿರುವಂತ ಸರ್ಕಾರ ಸೆಕ್ಷನ್ ಎಪ್ಪತ್ತೆರಡಕ್ಕೆ ತಿದ್ದುಪಡಿ ಸೂಚಿಸಿದೆ. waqfನ ವಾರ್ಷಿಕ ಆದಾಯದಲ್ಲಿ ಶೇಕಡ ಏಳರಷ್ಟನ್ನ ಮಂಡಳಿಯಲ್ಲಿ ಸೇವೆ ಸಲ್ಲಿಸೋರಿಗೆ ಭತ್ಯೆಯಾಗಿ ನೀಡಲಾಗ್ತಾ ಇತ್ತು. ಆದ್ರೆ ಇದೀಗ ಆ ಭತ್ಯೆಯನ್ನ ಶೇಕಡ ಐದಕ್ಕೆ ಇಳಿಸಿದೆ. ಅಷ್ಟೇ ಅಲ್ಲ, waqf ಮಂಡಳಿಯ ಸದಸ್ಯರು ಸಭೆಗೆ ಹಾಜರಾದಾಗ ನೀಡಲಾಗ್ತಾ ಇದ್ದಂತಹ ಪ್ರಯಾಣ, ಊಟದ ಭತ್ಯೆಯನ್ನು ಸಹ ಕಸಿದುಕೊಳ್ಳುವಕ್ಕೆ ಮೋದಿ ಸರ್ಕಾರ ಮುಂದಾಗಿದೆ. ಯಾವಾಗ ಮೋದಿ ಸರ್ಕಾರ waqf ತಿದ್ದುಪಡಿ ಮಸೂದೆ ಬಗ್ಗೆ ಮಾತಾಡಿತ್ತೋ ಅಲ್ಲಿಂದ ಕರ್ನಾಟಕದಲ್ಲಿ bjp ಸರ್ಕಾರ ಸುಳ್ಳು ಸುದ್ದಿಗಳನ್ನ ಹಾಗೂ ಕೋಮು ದ್ವೇಷವನ್ನ ಹರಡೋ ಕೆಲಸವನ್ನ ಶುರು ಮಾಡುತ್ತೆ. ಸೊ ಇದೀಗ ವೈರಲ್ ಆಗ್ತಾ ಇರುವಂತ ಇನ್ನೊಂದು ವಿಚಾರ ಅಂತಂದ್ರೆ ಅನ್ವರ್ ಮಾಣಿಪ್ಪಾಡಿ ಅವರ ಸ್ಟೇಟ್ಮೆಂಟ್. ಹೌದು, waqf ಅಕ್ರಮ ಮುಚ್ಚಾಕೋಕೆ ಯಡಿಯೂರಪ್ಪ ತಮ್ಮ ಮಗನನ್ನ ಕಳಿಸಿ ಕೋಟ್ಯಾಂತರ ರೂಪಾಯಿ ಆಫರ್ ಮಾಡಿದ್ರು ಅಂತ bjp ವಕ್ತಾರ ಅನ್ವರ್ ಮಾಣಿಪ್ಪಾಡಿ ಹೇಳಿದ್ರು. ಅಂದಿನ ಸಿಎಂ ಯಡಿಯೂರಪ್ಪ ಅವರು ವಿಜಯೇಂದ್ರನನ್ನ ಕಳಿಸಿ ನನಗೆ ಕೋಟ್ಯಾಂತರ ರೂಪಾಯಿ ಆಫರ್ ಮಾಡಿದ್ರು, ನನ್ನ ಮನೆಗೆ ಗನ್ ಮ್ಯಾನ್ ಜೊತೆಗೆ ವಿಜಯೇಂದ್ರ ಬಂದು waqf ಅಕ್ರಮದ ಬಗ್ಗೆ ಮಾತಾಡದಂತೆ ಒಂದು ಸಂಖ್ಯೆ ಹೇಳಿ ಅಂತ ಆಫರ್ ಮಾಡಿದ್ರು ಅಂತ ಮಾಣಿಪ್ಪಾಡಿ ಆರೋಪಿಸಿದ್ರು. ಸೊ ಈ ಹೇಳಿಕೆಯನ್ನ ಸಿಎಂ ಸಿದ್ದರಾಮಯ್ಯ ಮಾಧ್ಯಮದ ಮುಂದೆ ಹೇಳಿ ವಿಜಯೇಂದ್ರ ವಿರುದ್ಧ ಸಿಬಿಐ ತನಿಖೆ ಆಗ್ಬೇಕು ಅಂತ ಹೇಳಿದ್ರು.
ಸಿ ಎಂ ಮತ್ತು ಅವರ ಮಗ ಮಗ ಈ ಒಂದು ಭ್ರಷ್ಟಾಚಾರಕ್ಕೆ ತುತ್ತಾಗಿದ್ದಾರೆ. ಅವರ ಮಗ ನನ್ನ ಹತ್ರ ಬಂದು ನನ್ನ ಆಫೀಸಲ್ಲಿ ಕೂತ್ಕೊಂಡಿದ್ದಾಗ ಅವನ ಹತ್ರ ಹೇಳಿದ ಮಾತು ಕೂಡ ಹಾಕಿದ್ದೇನೆ. ನೀವು ಭಾಳಷ್ಟು ಹೋರಾಟ ಮಾಡಿದ್ದೀರಿ, ಯಾರೊಂದು ವಿಜಯೇಂದ್ರ ವಿಷಯ ಮಾತಾಡ್ತಿರೋದು ನಾನು, ಭಾಳಷ್ಟು ಹೋರಾಟ ಮಾಡ್ಕೊಂಡಿದ್ದೀರಿ, ಭಾಳಷ್ಟು ನೊಂದಿದ್ದೀರಿ. ಈಗ ನಿಮಗೆ ಸ್ವಂತ ನಿಮ್ಮ ಜೀವನ ಮಾಡಲಿಕ್ಕೆ ಬೇಕಾದಷ್ಟು ಹಣ ನಿಮ್ಮ ಹತ್ರ ಇಲ್ಲ. ಯಾವುದಾದ್ರೂ ಒಂದು ದೊಡ್ಡ ಸಂಖ್ಯೆ ಹೇಳಿ, ಸಂಖ್ಯೆ ಹೇಳಿ ಎಷ್ಟು ಹೇಳ್ತೀರೋ ಅದು ಕೊಡಿಸ್ತೇನೆ, ಇದನ್ನು ಇಲ್ಲಿಗೆ ಮರೆತು ಬಿಡುವ, ನಿಮ್ಮ ಈ ರಿಪೋರ್ಟ್ ಇಲ್ಲಿಗೆ ಮರೆತು ಬಿಡುವ ಅಂತೇಳಿ ನಾನು ಸಿಟ್ಟು ಬಂದು ಅವನಿಗೆ ಬೈದಾಗ ಏನ್ ತಿಳ್ಕೊಂಡಿ ನೀನು, ನೀನ್ ನಂಗೆ ಲಂಚ ಕೊಡೋಕೆ ಬಂದಿದ್ಯಾ? ಅವರೇ ಬಂದಿದ್ದು, ಅವರೇ ಒದ್ದೋಡಿಸಿದಾಗ ನೀನ್ ಯಾರ ಕೇಳುತ್ತೆ ಬೈದಾಗ ಹೆದರಿ ಓಡಿಬಿಟ್ಟು, ಇಲ್ಲ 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 ನಾವು ಕೇಸನ್ನು ಟೈಟ್ ಮಾಡುವ ಟೈಟ್ ಮಾಡುವ ಅಂತೇಳಿ ಗನ್ಮ್ಯಾನ್ ಹಿಡ್ಕೊಂಡು ಓಡಿ ಹೋಗ್ಬಿಟ್ರು.
ಇನ್ನು ಮಾಧ್ಯಮಗಳಲ್ಲಿ ಅನ್ವರ್ ಮಾಣಿಪ್ಪಾಡಿಯವರಿಗೆ ವಿಜಯೇಂದ್ರ ನೂರ ಐವತ್ತು ಕೋಟಿ ರೂಪಾಯಿ ಆಮಿಷ ಒಡ್ಡಿದ್ರು ಅಂತ ವೈರಲ್ ಆಗ್ತಾ ಇದ್ದಂತೆ ಅನ್ವರ್ ಮಾಣಿಪ್ಪಾಡಿಯವರು ಯೂಟರ್ನ್ ಹೊಡೆದಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಆರೋಪ ಮಾಡಿರುವಂತೆ bjp ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ನನಗೆ ನೂರ ಐವತ್ತು ಕೋಟಿ ರೂಪಾಯಿ ಆಫರ್ ಮಾಡಿರ್ಲಿಲ್ಲ, ಸಿದ್ದರಾಮಯ್ಯ ಅವರಿಗೆ ಈ ಬಗ್ಗೆ ಮಾತಾಡೋ ಹಕ್ಕಿಲ್ಲ ಅಂತ ಅಲ್ಪಸಂಖ್ಯಾತ ಆಯೋಗದ ಮಾಜಿ ಅಧ್ಯಕ್ಷ ಅನ್ವರ್ ಮಾಣಿಪ್ಪಾಡಿ ಹೇಳಿದ್ರು.
ಅದೇ ಅದೇ ಸಂದರ್ಭದಲ್ಲಿ ನಮ್ಮ ವಿಜೇಂದ್ರ ಗೌಡ್ರ ನಂತರ ಬಂದು ಕಾಂಪ್ರಮೈಸ್ ಮಾಡ್ಕೊಂಡು ನೀವು ನೀವು ಒಂದು ಸಂಖ್ಯೆ ಹೇಳಿ, ಬಹಳ ಕಷ್ಟಪಟ್ಟಿದ್ದೀರಾ, ಬಹಳ ಸೋತು ಹೋಗಿದ್ದೀರಾ, ನೀವು ಏನ್ ಹೇಳ್ತೀರಾ ಅದು ಕೊಡ್ತೀನಿ ಅಂತೀರಿ. ಹೌದು, ನಾನು ಸೋತು ಹೋದೆಲ್ಲ ಸತ್ಯ. ನನಗೀಗ ಪ್ರಾಯಶಃ ಒಂದು ಹಾಸ್ಪಿಟಲ್ ಅಡ್ಮಿಟ್ ಆದ ಅದಕ್ಕೆ ಖರ್ಚಿಗೆ ದುಡಿಲಿಕ್ಕಿಲ್ಲ. ಆದ್ರೆ ಆ ಲಂಚ ಭ್ರಷ್ಟಾಚಾರ ವಿಷಯದಲ್ಲಿ ನಾನಿರಲ್ಲ. ಅದು ಬಾಯಿ ಬಂದಾಗ ಬೈದಿದ್ದೆ ನಾನು, ಓಡ್ಬಿಟ್ಟು ಇಲ್ಲ ನಾನು ಟೈಟ್ ಮಾಡಿಸ್ತೇನೆ ಕೇಸು, ಟೈಟ್ ಮಾಡಿಸ್ತೇನೆ ಟೈಟ್ ಮಾಡಿಸ್ತೇನೆ ಓಡಿ ಹೋಗ್ಬಿಟ್ರು. ಇದು ನಡೆದು ಸತ್ಯ.
ಸೊ ಎರಡ್ ಸಾವಿರದ ಹನ್ನೆರಡರ ಮಾರ್ಚ್ನಲ್ಲಿ waqf board ಆಸ್ತಿ ಕಬಳಿಕೆ ಬಗ್ಗೆ ವರದಿ ನೀಡಿದ್ದು, ಇದರಲ್ಲಿ ಎರಡು ಲಕ್ಷದ ಮೂವತ್ತು ಸಾವಿರ ಕೋಟಿ ರೂಪಾಯಿ ಹಗರಣ ಆಗಿರೋದನ್ನ ನಾನು ತಿಳಿಸಿದ್ದೆ. ಆದ್ರೆ ಇದರ ವಿಚಾರದಲ್ಲಿ ಬಿ ವೈ ವಿಜಯೇಂದ್ರ ಇರ್ಲಿಲ್ಲ. ನಾನು ವರದಿಯನ್ನ ಅನುಷ್ಠಾನ ಮಾಡೋ ಬಗ್ಗೆ ತುಂಬಾ ಉತ್ಸುಕನಾಗಿದ್ದೆ. ಯಾರಾದ್ರೂ ನನ್ನನ್ನ ಹಿಂದೆ ಸರಿಯುವಂತೆ ಮಾಡಿದ್ರೆ ನನಗೆ ಕೋಪ ಬರ್ತಾ ಇತ್ತು. ವಿಜಯೇಂದ್ರ ನನ್ನ ಮನೆಗೆ ಬರ್ಲೇ ಇಲ್ಲ, ನನ್ನ ಮನೆಯೂ ಅವ್ರಿಗೆ ಗೊತ್ತಿಲ್ಲ. ನಮ್ಮ ಪಕ್ಷದ ಕಚೇರಿಗೆ ಬಂದಾಗ ವಿಜಯೇಂದ್ರ ಮತ್ತು ನಾನು ಮಾತಾಡ್ಕೊಂಡಿದ್ದೆವು. ನಿಮ್ದೇ ಸರ್ಕಾರ ಇರುವಾಗ ನಿಮ್ಮ ಅಪ್ಪಾಜಿ ಅಂದ್ರೆ ಯಡಿಯೂರಪ್ಪ ಅವರು ಯಾಕೆ ಇದನ್ನ ಅನುಷ್ಠಾನ ಮಾಡಿಲ್ಲ ಅಂತ ನಾನು ಪ್ರಶ್ನಿಸಿದಾಗ ಅವರು, ನೀವು ಈ ವಿಚಾರದಲ್ಲಿ ತುಂಬಾ ಹೋರಾಟ ಮಾಡಿದ್ದೀರಿ, ಈ ವಿಚಾರವನ್ನ ಕೈ ಬಿಡುದಾದ್ರೆ ಬಿಟ್ಬಿಡಿ ಅಂತ ಹೇಳಿದ್ರು. ಆಗ ನಾನು ಅವರೊಂದಿಗೆ ಕೋಪದಲ್ಲಿ ಜೋರಾಗಿ ಮಾತಾಡಿದ್ದೆ. ಆದ್ರೆ ಅವ್ರು ನನಗೆ ಯಾವತ್ತೂ ಸಹ ನೂರ ಐವತ್ತು ಕೋಟಿ ರೂಪಾಯಿ ಆಫರ್ ಮಾಡಿಯೇ ಇಲ್ಲ ಅಂತ ದೋಸೆ ತೆರುಚಿದಂತೆ ತಮ್ಮ ಮಾತನ್ನೇ ತೆರುಚಿದ್ದಾರೆ. ಇಲ್ಲಿ ನೂರ ಐವತ್ತು ಕೋಟಿ ಅಂತ ಅವರು ಡೈರೆಕ್ಟ್ ಆಗಿ ಹೇಳದೇ ಇದ್ರು ಸಹ ಒಂದು ಸಂಖ್ಯೆಯನ್ನ ಹೇಳಿ ಅಂತ ವಿಜಯೇಂದ್ರ ಹೇಳಿದ್ರು ಅನ್ನೋದನ್ನ ಇವ್ರು ಹೇಳಿದ್ದಾರೆ. ಸೊ ಈ ಮಾತನ್ನ ಯಾಕೆ ತಿರುಚಬೇಕಿತ್ತು? ಇನ್ನು ಎರಡು ಪಾಯಿಂಟ್ ಮೂರು ಸೊನ್ನೆ ಲಕ್ಷ ಕೋಟಿ ರೂಪಾಯಿ ಹಗರಣ ಆಗಿತ್ತು, ಇದರಲ್ಲಿ ದೊಡ್ಡ ದೊಡ್ಡ ತಲೆಗಳೇ ಭಾಗಿಯಾಗಿತ್ತು, ಅದಕ್ಕೆಲ್ಲ ಸಾಕ್ಷಿಗಳು ಇದೆ ಅಂತ ಸಹ ಇವರು ಆರೋಪಿಸಿದ್ದಾರೆ. ಇನ್ನು ಈ ಬಗ್ಗೆ ಸದನದಲ್ಲಿ ಮಾತನಾಡಿದಂತ ವಿಜಯೇಂದ್ರ ಎರಡ್ ಸಾವಿರದ ಹದಿನಾರು ಮಾರ್ಚ್ನಲ್ಲಿ ವರದಿ ಮಂಡನೆ ಮಾಡ್ತಾರೆ. ಆ ವರದಿ ಮೇಲೆ ಸೂಕ್ತ ತನಿಖೆ ಆಗ್ಬೇಕು ಅಂದಾಗ ಸಿದ್ದರಾಮಯ್ಯ ಸರ್ಕಾರವೇ ಇತ್ತು. ಅನ್ವರ್ ಮಾಣಿಪ್ಪಾಡಿ ಹೇಳಿಕೆ ಆಧಾರದಲ್ಲಿ ಆರೋಪ ಮಾಡಿದ್ದಾರೆ. waqf ಹಗರಣ ಏನು, congress ನಾಯಕರ ಪಾತ್ರ ಏನು ಅಂತ ಅನ್ವರ್ ಮಾಣಿಪ್ಪಾಡಿ ವರದಿಯನ್ನ ನೀಡಿದ್ರು. ಉಪಲೋಕಾಯುಕ್ತರಿಂದ ತನಿಖೆಗೆ ಜಗದೀಶ್ ಶೆಟ್ಟರ್ ಆದೇಶವನ್ನ ಮಾಡಿದ್ರು. ಉಪಲೋಕಾಯುಕ್ತರು ತನಿಖೆ ಮಾಡಿ ವರದಿಯನ್ನ ಮಂಡಿಸಿದ್ದಾರೆ. ಆದ್ರೆ ಅಂದಿನ ವರದಿಯನ್ನ ಸಿದ್ದರಾಮಯ್ಯ ಸರ್ಕಾರ ಮೂರು ಮೂರು ಎರಡ್ ಸಾವಿರದ ಹದಿನಾರಕ್ಕೆ ತಿರಸ್ಕಾರ ಮಾಡಿತ್ತು. ಸಿಬಿಐ ಮೇಲೆ ಮುಖ್ಯಮಂತ್ರಿಗಳಿಗೆ ವಿಶ್ವಾಸ ಬಂದಿರೋದು ಸಂತೋಷದ ವಿಷಯ. ನಾನು ಸಿಎಂ ಸಿದ್ದರಾಮಯ್ಯ ಅವರಿಗೆ ಸವಾಲ್ ಹಾಕ್ತೀನಿ, ನನ್ನ ಮೇಲೆ ನೂರ ಐವತ್ತು ಕೋಟಿ ರೂಪಾಯಿ ಆರೋಪದ ತನಿಖೆ ಆಗ್ಲಿ, ಉಪಲೋಕಾಯುಕ್ತರ ವರದಿಯನ್ನ ಸಿಬಿಐಗೆ ಕೊಡ್ಲಿ, ನನ್ನ ಮೇಲೆ ಸಿಎಂ ಆರೋಪ ಮಾಡಿರೋದಕ್ಕೆ ಆಕ್ರೋಶ ಕೋಪ ಇಲ್ಲ ಅಂತ ವಿಜಯೇಂದ್ರ ಹೇಳಿದ್ದಾರೆ. ಸೊ ಹಾಗಂತ Vijayendra ವಿರುದ್ಧ ಬಂದಿರುವಂತ ಲಂಚದ ಆರೋಪ ಇದೇ ಮೊದಲೇನಲ್ಲ, ಈ ಹಿಂದೆಯೂ ಸಹ ಕೇಳಿ ಬಂದಿತ್ತು. ಸಿಎಂ ಪುತ್ರ ವಿಜಯೇಂದ್ರ, ಅಳಿಯ ವಿರೂಪಾಕ್ಷಪ್ಪ, ಮೊಮ್ಮಗ ಶಶಿಧರ್ ಮರಡಿ ಇವರು ಲಂಚ ಪಡೆದಿದ್ರು. ಬಿಡಿಎನಿಂದ ಐದ್ನೂರ ಎಪ್ಪತ್ತಾರು ಕೋಟಿ ರೂಪಾಯಿಗಳ ಟೆಂಡರ್ ಘೋಷಣೆಯಾಗಿತ್ತು. ವಸತಿ ಸಮುಚ್ಚಯ ನಿರ್ಮಾಣಕ್ಕಾಗಿ ಈ ಟೆಂಡರ್ ಅನ್ನ ಕರೆಯಲಾಗಿತ್ತು. ಸೊ ಆ ಟೆಂಡರ್ ಆದ್ಮೇಲೆ ಇಬ್ಬರು ಬಿಲ್ಡರ್ ಭಾಗವಹಿಸ್ತಾರೆ. ಸೊ ರಾಮಲಿಂಗಂ ಕನ್ಸ್ಟ್ರಕ್ಷನ್ ಕಂಪನಿ ಕೂಡ ಇದರಲ್ಲಿ ಇರುತ್ತೆ. ಸೊ ಇವ್ರು ಒಟ್ಟು ಮುನ್ನೂರ ಮೂವತ್ತೊಂದು ಕೋಟಿ ರೂಪಾಯಿನ ಠೇವಣಿ ಇಡ್ತಾರೆ. ಇಪ್ಪತ್ತೆರಡು ಎರಡು ಎರಡ್ ಸಾವಿರದ ಇಪ್ಪತ್ತಕ್ಕೆ ಕಾಮಗಾರಿಗೆ ಒಪ್ಪಿಗೆಯೂ ಸಹ ಸಿಗತ್ತೆ. ಯಡಿಯೂರಪ್ಪ ಅವರು ಜುಲೈ ಇಪ್ಪತ್ತಾರು ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಮುಖ್ಯಮಂತ್ರಿ ಆಗಿದ್ದಾರೆ. ಹೀಗಾಗಿ ಇದು ಅವರ ಅಧಿಕಾರದಲ್ಲಿಯೇ ಬರುತ್ತೆ. ಇದಕ್ಕೆ ಒಪ್ಪಿಗೆ ಸಿಕ್ಕಿದೆ ಅನ್ನೋ ಆರೋಪ ಈ ಹಿಂದೆನೆ ಕೇಳ್ಬಂದಿತ್ತು. ಸಿಎಂ ಪುತ್ರ ವಿಜಯೇಂದ್ರ ಅವರು ರಾಮಲಿಂಗಂ ಕಂಪನಿ ಟೆಂಡರ್ ಅನ್ನ ರದ್ದು ಮಾಡೋಕೆ ಬೆದರಿಕೆಯನ್ನು ಸಹ ಹಾಕ್ತಾರೆ. ಹೋಟೆಲ್ ಮಾಲೀಕರಿಗೆ ಹಣ ನೀಡುವಂತೆ ಸೂಚನೆ ಸಹ ಕೊಡ್ತಾರೆ. ಯೋಜನೆಯನ್ನ ಮುಂದುವರಿಸೋಕೆ ಕಿಕ್ ಬ್ಯಾಕ್ಗೆ ಸೂಚನೆಯನ್ನ ನೀಡ್ತಾರೆ. ಅಷ್ಟೇ ಅಲ್ಲ, ಬಿಡಿಎ ಆಯುಕ್ತ ಪ್ರಕಾಶ್ ಅವರಿಗೆ ಹನ್ನೆರಡು ಕೋಟಿ ರೂಪಾಯಿ ಹಣವನ್ನು ಸಹ ಇವರಿಂದ ಪಡಿತಾರೆ. ಜಯೇಂದ್ರ ಅವರಿಗೆ ಇದನ್ನ ಕೊಡ್ತೇನೆ ಅಂತ ಪ್ರಕಾಶ್ ಹಣವನ್ನ ತೆಗೆದುಕೊಂಡಿರ್ತಾರೆ. ಸೊ ಆ ವೇಳೆ ಕಾಂಟ್ರಾಕ್ಟರ್ಗೆ ವಿಜಯೇಂದ್ರ ಅವರು ಫೋನ್ ಮಾಡಿ ಹಣ ಬಂದಿಲ್ಲ ಅಂತ ಕೇಳ್ತಾರೆ. ಆದ್ರೆ ಪ್ರಕಾಶ್ ಅವರಿಗೆ ಹಣವನ್ನ ಕೊಟ್ಟಿರೋದಾಗಿ ಆ ಕಾಂಟ್ರಾಕ್ಟರ್ ಹೇಳ್ತಾರೆ. ಈ ಬಿಡಿಎ ಕಮಿಷನರ್ ಹುದ್ದೆಗೆ ಬರೋಕೆ ಬಿಡಿಎ ಆಯುಕ್ತ ಪ್ರಕಾಶ್ ಅವರು ಯಡಿಯೂರಪ್ಪ ಅವರಿಗೆ ಹದಿನೈದು ಕೋಟಿ ರೂಪಾಯಿ ಕೊಟ್ಟಿದ್ದಾರಂತೆ. ಸೊ ವಿಜಯೇಂದ್ರ ಹಣ ಕೇಳಿದಾಗ ಇದನ್ನೇ ಪ್ರಕಾಶ್ ಅವರು ವಿಜಯೇಂದ್ರ ಅವರ ಮುಂದಿಟ್ಟಿದ್ದಾರೆ ಅಂತ ಸಿಎಂ ಸಿದ್ದರಾಮಯ್ಯ ಆರೋಪಿಸಿದ್ರು ಈ ಹಿಂದೆನೆ. ಸೊ ಕೊನೆಗೆ ಮತ್ತೊಮ್ಮೆ ಏಳು ಕೋಟಿ ನಲವತ್ತು ಲಕ್ಷ ರೂಪಾಯಿ ಹಣವನ್ನ ಆರ್ ಟಿ ಜಿ ಎಸ್ ಮೂಲಕ ಸಂದಾಯ ಮಾಡಲಾಗಿದೆ. ಸೊ ಶಶಿಧರ್ ಮರಡಿ ಖಾತೆಗೆ ಆ ಕಾಂಟ್ರಾಕ್ಟರ್ ಹಣವನ್ನ ಹಾಕಿದ್ದಾರೆ. ಶೇಷಾದ್ರಿಪುರಂನ H D F C bank ಖಾತೆಗೆ ಹಣ ಈಗಾಗಲೇ ಸಂದಾಯ ಆಗಿತ್ತು. ಸೊ ನಂತರ ಹುಬ್ಬಳ್ಳಿಯ ಸಿಎಂ ಯಡಿಯೂರಪ್ಪ ಅವರ ಅಳಿಯನಿಗೂ ಸಹ ಹಣವನ್ನ ಸಂದಾಯ ಮಾಡಿದ್ದಾರೆ ಅನ್ನೋ ಆರೋಪ ಕೂಡ ಇದೆ. ಸೊ ಯಡಿಯೂರಪ್ಪ ಅವರ ಪುತ್ರ ಬಿ ವೈ ವಿಜಯೇಂದ್ರ ಅವರ ದೂರವಾಣಿ ಕರೆಯ ಆಡಿಯೋ ತುಣುಕು ಕೋಟ್ಯಾಂತರ ರೂಪಾಯಿಗಳಲ್ಲಿ ಆರ್ ಟಿ ಜಿ ಎಸ್ ಮೂಲಕ ಹಣವನ್ನ ವರ್ಗಾವಣೆ ಮಾಡೋದಕ್ಕೆ ಸಂಬಂಧಿಸಿದಂತೆ ಗುತ್ತಿಗೆದಾರ ಹಾಗೂ ಯಡಿಯೂರಪ್ಪ ಅವರ ಮೊಮ್ಮಗ ಶಶಿಧರ್ ಮರಡಿ ಅವರ ವಾಟ್ಸಪ್ ಸಂದೇಶಗಳು, ಇವರ ಸಂದೇಶದಲ್ಲಿ ವಿ ಅಂತ ವಿಜಯೇಂದ್ರ ಅವರ ಹೆಸರನ್ನು ಉಲ್ಲೇಖ ಮಾಡಿರೋದು, ಈ ಹಣವನ್ನ ಕೋಲ್ಕತ್ತಾ ಮೂಲದ ಏಳು ಶೆಲ್ ಕಂಪನಿಗಳು ಹಾಗೂ ಶಶಿಧರ್ ಅವರ ಬೆಂಗಳೂರಿನ ಕಂಪನಿಗೆ ಅಕ್ರಮವಾಗಿ ಹಣ ರವಾನೆ ಮಾಡಿರುವಂತಹ ವಿವರ, ಇದರಲ್ಲಿ ಮುಖ್ಯಮಂತ್ರಿಗಳ ಕಚೇರಿ ಹಾಗೂ ಗೃಹ ಕಚೇರಿ ಸಿಬ್ಬಂದಿ ಕೂಡ ಒಳಗೊಂಡಿರುವಂತಹ ಮಾಹಿತಿ ಇದೆ ಅಂತ congress ಮುಖಂಡರು ಈ ಹಿಂದೆನೆ ಒಂದು ಸುದ್ದಿಗೋಷ್ಠಿಯಲ್ಲಿ ವಿವರಿಸಿದ್ರು ಸಾಕ್ಷಿ ಸಮೇತ. ಇನ್ನು ಈ ಮಾಣಿಪ್ಪಾಡಿ ವರದಿ ಬಿಜೆಪಿಯ ಮೂರನೇ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಅವರಿದ್ದಾಗ ಬಂದಿದ್ದು. ಸೊ ಈ ವರದಿಯನ್ನ ಜಸ್ಟಿಸ್ ಆನಂದ್ ಅವರಿಗೆ ಕೊಟ್ಟಿದ್ದಾರೆ. ಸೊ ಈ ವರದಿಯಲ್ಲಿ ಬಿಜೆಪಿಗಿಂತ congress ನ ಒಂದಿಷ್ಟು ಮುಸ್ಲಿಂ ಜನಪ್ರತಿನಿಧಿಗಳು ಅಥವಾ ರಾಜಕಾರಣಿಗಳು ಲಾಭವನ್ನ ಪಡೆದುಕೊಂಡಿದ್ದಾರೆ, ಪ್ರಭಾವಿ ವ್ಯಕ್ತಿಗಳು.
ಇದನ್ನ ಮಾಣಿಪ್ಪಾಡಿ ವರದಿನೇ ಹೇಳಿದೆ. ಸೊ ಈ ವರದಿಯಿಂದ bjp ಏನೂ ನಷ್ಟ ಇರಲಿಲ್ಲ. ಅನ್ವರ್ ಮಾಣಿಪ್ಪಾಡಿಯವರು ಮೊದ್ಲಿಂದಾನು bjp ಯಲ್ಲೇ ಇದ್ದವರು. ಸೊ ಇಲ್ಲಿ bjp ಯವರ ಹೆಸರನ್ನ ಮರೆಮಾಚಿ congress ಪಕ್ಷದವರ ಹೆಸರನ್ನ ಮಾತ್ರ ತಗೊಂಡಿರುವಂತ ಸಾಧ್ಯತೆ ಕೂಡ ಇರತ್ತೆ. ಸೊ ಏನೇ ಆದ್ರೂ ಕೂಡ ಒಂದಿಷ್ಟು ಪ್ರಜ್ಞಾವಂತ ನಾಗರಿಕರು ಈ waqf ಭೂಮಿ ಒತ್ತುವರಿ ಮಾಡಿರೋದು ಸರಿಯಾಗ್ಬೇಕು, ಕಬಳಿಸಿಕೊಂಡವರು ಭೂಮಿಯನ್ನ ವಾಪಸ್ ಕೊಡ್ಬೇಕು ಅನ್ನೋ ರೀತಿ ಯೋಚನೆ ಮಾಡಿದ್ರು. ಸೊ ಇದೇ ರೀತಿ bjp ಕೂಡ ಯೋಚನೆ ಮಾಡ್ಬೇಕಿತ್ತು. ಯಾಕಂದ್ರೆ ಇಲ್ಲಿ bjp ಗೆ ಏನೂ ಲಾಸ್ ಇದ್ದಿರ್ಲಿಲ್ಲ. ಇಲ್ಲಿ ಲಾಸ್ ಆಗೋದು ಏನಿದ್ರು congress ಗೆ ಆಗಿತ್ತು. ಆದ್ರೆ bjp ಯ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಏನ್ ಮಾಡಿದ್ರು? ಮಾಣಿಪ್ಪಾಡಿಯನ್ನ ಭೇಟಿ ಮಾಡಿ ನೀವು ಕೆಲಸ ಮಾಡಿ ದಣದಿದ್ದೀರಾ, ಒಂದ್ ನಂಬರ್ ಹೇಳಿ ಅಂತ ಹೇಳ್ಬಿಟ್ರು. ಯಾಕೆ ನಂಬರ್ ಹೇಳಿ ಅಂತ ಹೇಳಿದ್ದಾದ್ರು? ಯಾಕೆ ಹೇಳ್ಬೇಕಿತ್ತು? ಯಡಿಯೂರಪ್ಪ ಅವರ ಹೋಟೆಲೋ ಅಥವಾ ಶೈಕ್ಷಣಿಕ ಸಂಸ್ಥೆಗಳನ್ನ ಇದೇ ಒತ್ತುವರಿ ಮಾಡ್ಕೊಂಡಿರುವಂತ waqf ಭೂಮಿಯಲ್ಲಿ ಏನಾದ್ರೂ ಕಟ್ಸಿದಾರಾ? ಅಥವಾ ನಿಜವಾಗ್ಲೂ ಇವ್ರಿಗೆ ರೈತರಿಗೆ ಒಳ್ಳೇದನ್ನೇ ಮಾಡ್ಬೇಕು ಅನ್ನೋ ಮನ್ಸು ಇದ್ದಿದ್ರೆ, ನಿಜವಾಗ್ಲೂ bjp ಗೆ ಆ ಮನಸ್ಸು ಇದ್ದಿದ್ರೆ ಆ ವರದಿ ಬಗ್ಗೆ ತನಿಖೆ ಮಾಡಿಸ್ಬೇಕಿತ್ತು, ರೈತರಿಗೆ ಆದ ಅನ್ಯಾಯವನ್ನ ಸರಿಪಡಿಸ್ಬೇಕಾಗಿತ್ತು. ಆದ್ರೆ ವಿಜಯೇಂದ್ರ ಏನ್ ಮಾಡಿದ್ರು? ಅನ್ವರ್ ಮಾಣಿಪ್ಪಾಡಿ ಅವರಿಗೆ ಲಂಚ ಕೊಡೋಕ್ ಹೋದ್ರು. ಇನ್ನು ಈಗಾಗ್ಲೇ bjp ಯ ಬಣ ರಾಜಕೀಯ ಕೂಡ ನಡೀತಾ ಇದೆ. ಇದ್ರಲ್ಲಿ bjp ಯ ಬಣ ರಾಜಕೀಯ ಏನಾದ್ರೂ ಇದೆಯಾ ಅನ್ನೋ ಪ್ರಶ್ನೆಗಳು ಕಾಡ್ತಾ ಇದೆ. ಸೊ ಈ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಸಿಗ್ಬೇಕು ಅಂತಂದ್ರೆ ಮೊದಲು ತನಿಖೆ ಆಗ್ಬೇಕು. ಇನ್ನು ಇಲ್ಲಿ congress ಏನ್ ಮಾಡಿದೆ ಅನ್ನೋದನ್ನ ನೋಡೋದಾದ್ರೆ, congress ಯಾವಾಗ್ಲೂ ಹೇಳೋ ಹಾಗೆ ನಾವು ಬಡವರ ಪರ ಇದ್ದೀವಿ, ನಾವು ಅಲ್ಪಸಂಖ್ಯಾತರ ಪರ ಇದ್ದೀವಿ ಅಂತ ಹೇಳತ್ತೆ. ಸೊ ನಿಜವಾಗ್ಲೂ congress ಬಡವರ ಪರ, ಅಲ್ಪಸಂಖ್ಯಾತರ ಪರ, ರೈತರ ಪರ ಇದ್ದಿದ್ರೆ ಇಲ್ಲಿ ರೈತರಿಗೆ, ಬಡ ಮುಸ್ಲಿಮರಿಗೆ ಆದ ಅನ್ಯಾಯವನ್ನ ಸರಿಪಡಿಸ್ಬೇಕಿತ್ತಲ್ವಾ? ಇಲ್ಲಿ ವಿಜಯೇಂದ್ರ ವಿರುದ್ಧ ತನಿಖೆ ಆಗೋದ್ರ ಜೊತೆಗೆ waqf ಭೂಮಿಯನ್ನ ಕಬಳಿಸಿದವರ ವಿರುದ್ಧ ಕೂಡ ತನಿಖೆ ಆಗ್ಲೇಬೇಕು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.